ಹಾಸಿಗೆ ಹಿಡಿದಿದ್ದಂತ ಒಬ್ಬ ಪಾರ್ಶ್ವವಾಯು ರೋಗಿಯನ್ನ ಯೇಸುಕ್ರಿಸ್ತನ ಬಳಿಗೆ ಕರೆತಂದಾಗ ಯೇಸುಕ್ರಿಸ್ತನು ಮೊದಲನೆಯದಾಗಿ ಅವನ ಪಾಪಗಳನ್ನ ಕ್ಷಮಿಸಿ ನಂತರ ಹಾಸಿಗೆಯನ್ನು ಹೊತ್ತುಕೊಂಡು ನಡೆ ಎಂಬುದಾಗಿ ಒಂದು ಅದ್ಭುತವನ್ನ ಮಾಡಿದನು. ಅಂದ್ರೆ ಅವನ ದುರವಸ್ಥೆಗೆ, ಅವನ ರೋಗಕ್ಕೆ ಕಾರಣ ಅವನ ಪಾಪಗಳಾಗಿದ್ದವು. ಅದು ಕ್ಷಮಿಸಲ್ಪಟ್ಟ ಕೂಡಲೇ ಅದ್ಭುತ ನಡೆಯಿತು. ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರು ಕೆಲವೊಂದು ಅದ್ಭುತಗಳನ್ನ ಮಾಡುವುದಕ್ಕೆ ಸಿದ್ಧವಾಗಿದ್ದಾರೆ. ಅದಕ್ಕೆ ತಡೆಯಾಗಿರುವಂತಹ ಕೆಲವೊಂದು ಪಾಪಗಳು ಮುಂಚಿತವಾಗಿಯೇ ಕ್ಷಮಿಸಲ್ಪಡಬೇಕು. ಅದಕ್ಕೆ ಆತನು ನಿಮಗೆ ವಾಕ್ಯಗಳ ಮೂಲಕ, ಬೋಧನೆಗಳ ಮೂಲಕ, ಕನಸುಗಳ ಮೂಲಕ ನೇರವಾಗಿ ಇವುಗಳು ಪಾಪ, ಇದನ್ನು ಬಿಟ್ಟು ಬಿಡು, ಇವುಗಳಿಂದ ಕ್ಷಮಾಪಣೆಯನ್ನ ಹೊಂದು ಎಂಬುದಾಗಿ ಪದೇ ಪದೇ ನಿಮ್ಮನ್ನ ಎಚ್ಚರಿಸುತ್ತಾ ಇರುವಂಥದ್ದು. ನೀವು ಆತನ ಮಾತಿಗೆ ವಿಧೇಯರಾಗಿ ಪಾಪಗಳಿಂದ ಕ್ಷಮಾಪಣೆಯನ್ನ ಹೊಂದುವಂತೆ ಆತನ ಮುಂದೆ ಸಮರ್ಪಿಸುವುದಾದರೆ ಆತನು ಕ್ಷಮಿಸುವುದು ಮಾತ್ರವಲ್ಲ, ಅದ್ಭುತಗಳನ್ನು ಕೂಡ ಮಾಡಿ ನಿಮ್ಮನ್ನು ಸಂತೋಷ ಪಡಿಸುವಂಥದ್ದು ನಿಶ್ಚಯ.